ನೋಡಿ, ಇಲ್ಲಿ ಎರಡು ನದಿಗಳು ಅದು ಹೊಳೆ ಸೇರುವ ಸಂಗಮ ಕ್ಷೇತ್ರ ಅಂತಲೇ ಹೇಳ್ಬೋದು. ನದಿಗಳು ಸೇರುವ ಸ್ಥಳ ಯಾವತ್ತೂ ಪವಿತ್ರವಾಗಿರುವ ಕ್ಷೇತ್ರ ಅಂತಲೇ ನಮ್ಮಲ್ಲಿ ಭಾವಿಸಲಾಗಿದೆ. ನೋಡಿ, ಈ ಬದಿಯಿಂದ ಕಲಾವತಿ ಬರ್ತದೆ, ಈ ಬದಿಯಿಂದ ಇಲಾವತಿ. ನೋಡಿ, ಆ ಭಾಗದಲ್ಲಿ ಏನು ಕಾಣಿಸ್ತಾ ಇದೆ ಅದು ಹಿಲ್ಕುಂಜ್ ಮೇಲಿರುವ ಬರೇಕಲ್ ಬತೇರಿ. ಸೊ ಅದಕ್ಕೆ ಹಿಲ್ಕುಂಜ್ ನದಿ ಅಂತಲೂ ಕರೀತಾರೆ, ಇಲಾವತಿ ಅಂತಲೂ ಕರೀತಾರೆ. ಸೊ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಸೊ ಈ ಭಾಗದಲ್ಲಿ ಇಲಾವತಿ ಮತ್ತು ಕಲಾವತಿ ಎರಡು ನದಿಗಳು ಸೇರುವ ಪವಿತ್ರವಾದ ಸಂಗಮ ಕ್ಷೇತ್ರ. ಇಲ್ಲಿಂದ ಮುಂದೆ ಇವೆರಡು ಸೇರಿದ ಮೇಲೆ ಇದಕ್ಕೆ ಬಿಲ್ಲುಸಾಗರ ಅಂತ ಹೇಳ್ತೀವಿ. ಇದು ಬಿಲ್ಲುಸಾಗರ ಆಗಿ ಹೀಗೆ ರೀತಿ ಮುಂದೆ ಹೋಗಿ ಶರಾವತಿಯನ್ನು ಸೇರ್ಕೊತದೆ.